ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಇಪ್ಪತ್ತೊಂಬತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಎಲ್ಲರ ಊಟ ಬಂದ ಮೇಲೆ ದೀಪಾಂಶು, ಅನು ಕೈ ರುಚಿ ಟೇಸ್ಟ್ ಮಾಡ್ತೀನಿ ಇವತ್ತು, ನೋಡೋಣ ಹೇಗಿರುತ್ತೆ ಅಂತ. ಬಾಕ್ಸ್ ಮೇಲಿಂದನೇ ಘಮ್ ಅಂತ ಇದೆ, ಏನಿದೆ ಇದರಲ್ಲಿ ಎಂದು ಕುತೂಹಲದಲ್ಲಿ ಬಾಕ್ಸ್ ಓಪನ್ ಮಾಡಿದ್ದ. ಅರೆ wow Anu, soya chunks biryani my favourite ಎಂದು ಕಣ್ಣು ಮುಚ್ಚಿ ಮತ್ತೆ ಬಿರಿಯಾನಿಯ ಘಮ ತೆಗೆದುಕೊಂಡ. ದೀಪುವನ್ನು ನೋಡಿ ರಿಷಿ ಬಾಯಲ್ಲಿ ನೀರೂರಿತ್ತು. ಇನ್ನೊಂದು ಬಾಕ್ಸ್ ಇದೆಯಲ್ಲ, ಇದರಲ್ಲಿ ಏನಿದೆ ಎಂದು ಬಾಕ್ಸ್ ಮೇಲಿಂದ ಸ್ಮೆಲ್ ಮಾಡ್ದ. ಏನು ಸ್ಮೆಲ್ ಬರದೆ ಹೋಗಿದ್ರಿಂದ ಏನಿದು, ಏನು ಸ್ಮೆಲ್ ಸ್ಮೆಲ್ ಬರ್ತಿಲ್ಲ, ಏನಿದೆ ಇದರಲ್ಲಿ ಎಂದು ಬಾಕ್ಸ್ ಓಪನ್ ಮಾಡಲು ಪ್ರಯತ್ನಿಸಿದ. ಬಾಕ್ಸ್ ಮುಚ್ಚಳ ಬಿಗಿಯಾಗಿ ಮುಚ್ಚಿದ್ರಿಂದ ತೆಗೆಯೋದಕ್ಕೆ ಕಷ್ಟಪಟ್ಟು ಪ್ರಯತ್ನಿಸಿದರೂ ಆಗಲಿಲ್ಲ. ಅನು, ಇದೇನಿದು ಇಷ್ಟು ಬಿಗಿಯಾಗಿ ಮುಚ್ಚಿದೀಯಾ? ಬಾಕ್ಸ್ ನಮ್ಮ ಕೈನಲ್ಲೇ ಓಪನ್ ಮಾಡೋಕ್ಕಾಗ್ತಿಲ್ಲ, ಇನ್ನು ನೀನು ಹೇಗೆ ಓಪನ್ ಮಾಡ್ತಿದ್ದೆ ಎಂದ ದೀಪಾಂಶು. ಅನು ತುಂಬ ಸ್ಟ್ರಾಂಗ್ ದೀಪು, ಅವಳು ಸುಮ್ಮನೆ ಮುಟ್ಟಿದ್ರೆ ಸಾಕು ಓಪನ್ ಆಗಿಬಿಡುತ್ತೆ. ನೀನು ಜಿಮ್ ಬಾಡಿ ನೋಡು, ಯಾವುದಕ್ಕೂ ಉಪಯೋಗ ಇಲ್ಲ, ಕುಡಿಲಿ ನಾನು ಓಪನ್ ಮಾಡ್ತೀನಿ ಎಂದು ದೀಪು ಕೈನಿಂದ ಬಾಕ್ಸ್ ಕಸಿದುಕೊಂಡು ಓಪನ್ ಮಾಡಲು ಪ್ರಯತ್ನಿಸಿದ ರಿಷಿ. ಕಷ್ಟಪಟ್ಟು ಶಕ್ತಿ ಬಿಟ್ಟು ಪ್ರಯತ್ನಿಸಿದ ಮೇಲೆ ಮುಚ್ಚಳ ಸ್ವಲ್ಪ ಸಡಿಲವಾಗಿತ್ತು. ಅಬ್ಬಾ, ಸದ್ಯ ಈಗ ಸ್ವಲ್ಪ ಲೂಸ್ ಆಯಿತು. ಹೌದು, ಏನಿದೆ ಅಂತ ಸ್ಮೆಲ್ ಮಾಡಿದ ರಿಷಿಗೆ ಯಾವುದೂ ವಾಸನೆ ಬರದಿದ್ದ ಕಾರಣ ಏನಿದೆ ಎಂದು ಮುಖದ ಬಳಿ ಹಿಡಿದು ಬಾಕ್ಸ್ ಓಪನ್ ಮಾಡಿದ್ದ ರಿಷಿ. ಬಾಕ್ಸ್ ಓಪನ್ ಆಗ್ತಿದ್ದ ಹಾಗೆ ಅದರೊಳಗೆ ಅಂಶಿಕಾ ಇಟ್ಟಿದ್ದ ಸ್ಟ್ರಿಂಗ್ ಸ್ನೇಕ್ ಎಗರಿ ರಿಷಿ ಮೇಲೆ ಬಿದ್ದಿತ್ತು. ರಿಷಿ ನಿಜವಾದ ಹಾವೇ ಅಂದ್ಕೊಂಡು ಭಯ ಪಟ್ಕೊಂಡು ಚೀರಿ ಎದ್ದು ಕುಳಿತಿದ್ದ. ನಗುತ್ತಾ, ಲೋ ಮಗ, ಅದು ಸ್ಟ್ರಿಂಗ್ ಸ್ನೇಕ್ ಕಣೋ, ಅಷ್ಟಕ್ಕೆ ಹೆದರಿ ನಡಕ್ತಾ ಇದ್ದೀಯಲ್ಲೋ, ಯಾವಾಗಲೂ ಗಂಡುಗಲಿ ಬಲಭೀಮ ಅಂತ ಕೊಚ್ಕೊಳ್ತಾ ಇರ್ತೀಯಾ, ಇವಾಗ ನೋಡು ಎಂದು ನಕ್ಕರು ಸುಭಾಷ್ ಮತ್ತು ದೀಪು. ರಿಷಿ ಹತ್ರ ಬಂದು ನೋಡಿ, ಅಯ್ಯೋ ಸ್ಟ್ರಿಂಗ್ ಸ್ನೇಕಾ ಇದು, ಥೂ ಸುಮ್ಮನೆ ಓವರಾಗಿ ಎದ್ರುಕೊಂಡ್ಬಿಟ್ಟೆ ಛೇ ಎಂದು ತನ್ನ ಕುರ್ಚಿ ಮೇಲೆ ಕೂತನು ರಿಷಿ. ಅನು, ನನ್ನ ಮೇಲೆ ಏನು ದ್ವೇಷ ನಿನಗೆ, ಎಲ್ಲರೂ ತಿನ್ನೋಕೆ ತಿಂಡಿ ತಂದರೆ ನೀನೇನು ಹಾವು ತಂದಿದ್ದೀಯಾ, ಎಷ್ಟು ಹೆದರಿಬಿಟ್ಟೆ ಗೊತ್ತಾ ಎಂದ ರಿಷಿ. ಅಂಶು ತಲೆಹೆರಟೆ, ಎರಡು ಬಾಕ್ಸ್ ಇದ್ದಾಗಲೇ ನಾನು ಗೆಸ್ ಮಾಡಬೇಕಾಗಿತ್ತು ಇಂಥದ್ದೇನಾದರೂ ಮಾಡಿರ್ತಾಳೆ ಅಂತ ಎಂದು ಮನಸ್ಸಿನಲ್ಲಿ ಅಂದ್ಕೊಂಡ ಅನು, ಸಾರಿ ರಿಷಿ ಸರ್, ಇವತ್ತು ಬಾಕ್ಸ್ನ ಪ್ಯಾಕ್ ಮಾಡಿದ್ದು ನಾನಲ್ಲ, ನನ್ನ ಫ್ರೆಂಡ್ ಮಾಡಿದ್ಲು. ನಾನು ಹೊರಡೋ ಅರ್ಜೆಂಟ್ನಲ್ಲಿ ಬಾಕ್ಸ್ ಚೆಕ್ ಮಾಡಲಿಲ್ಲ, ಹಾಗೆ ಬಂದುಬಿಟ್ಟೆ, ನಾನು ಹೆದರಿಸೋಕೆ ಅಂತ ಹೀಗೆ ಮಾಡಿದ್ದಾಳೆ, ಪ್ಲೀಸ್ ಫರ್ಗಿವ್ ಮೀ ಎಂದಳು ಅನು.
ಪರವಾಗಿಲ್ಲ ಬಿಡು, ಫ್ರೆಂಡ್ಶಿಪ್ ಅಂದರೆ ಹಾಗೆ ಇರಬೇಕು, ಒಬ್ರಿಗೊಂದು ಒಬ್ಬರು ಕಾಲೆಳ್ಕೊಂಡು ಕಷ್ಟ ಸುಖ ಹಂಚ್ಕೊಂಡಿರಬೇಕು. ಸರಿ ಸರಿ, ಊಟ ಮಾಡಿ ಬೇಗ, ಎಲ್ಲರೂ ಹೊರಡೋಣ, ಲಂಚ್ ಟೈಮ್ ಮುಗಿಯೋಕೆ ಬಂತು ಎಂದು ಅವಸರಿಸಿದ ದೀಪಾಂಶು. ಅನು ಮಾಡಿಟ್ಟ ತಿಂಡಿ ಬಾಯಲ್ಲಿಟ್ಟ ತಕ್ಷಣ ದೀಪುವಿಗೆ ತುಂಬ ಇಷ್ಟ ಆಗಿತ್ತು. Anu, seriously I am telling, super ಆಗಿದೆ, ಹಾಗೆ ಬಾಯಲ್ಲಿಟ್ಟರೆ ಸಾಕು ನಾಲ್ಗೆ ಖುಷಿನಲ್ಲಿ ಕುಣಿಯುತ್ತೆ ಎಂದ. ಹೌದಾ, ನನಗೆ ಸ್ವಲ್ಪ ನನಗೆ ಸ್ವಲ್ಪ ಎಂದು ಎಲ್ಲರೂ ಹಂಚಿಕೊಂಡು ತಿಂದು ಮುಗಿಸಿ ಮತ್ತೆ ಆರ್ಡರ್ ಮಾಡಿದ್ದ ಬೇರೆ ತಿಂಡಿಗಳನ್ನು ಕೂಡ ತಿಂದು ಮುಗಿಸಿದ್ರು. ರಿಷಿ ತೇಗ್ತಾ, ಅಬ್ಬಾ ಹೊಟ್ಟೆ ಫುಲ್ ಲೋಡಾಗಿದೆ ಅನು, ನಿನ್ನ ಕೈ ರುಚಿ ಅಂತೂ ಸಖತ್ ಎಂದ. ಎಲ್ಲರೂ ಊಟ ಮುಗಿಸಿ ಆಫೀಸ್ ತಲುಪಿದ್ರು. ಎಲ್ಲರೂ ತಮ್ಮ ತಮ್ಮ ಡೆಸ್ಕ್ ಬಳಿ ಹೋಗಿ ಕೆಲಸ ಶುರು ಮಾಡಿದ್ರೆ ದೀಪಾಂಶು ಅನು ಹತ್ರ ಬಂದು, ನಿಮಗೆ ಇಂಟೀರಿಯರ್ ಡಿಸೈನ್ ಬಗ್ಗೆ ಕೆಲವೊಂದಿಷ್ಟು ಡಿಸೈನ್ ಮಾಡಿ ರೆಡಿ ಮಾಡಿ ಅಂತ ಹೇಳಿದ್ನಲ್ಲ, ಅದನ್ನು ಬೇಗ ಮಾಡಿಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಗೆ ಹೇಳಿ ಅವ್ರ ಪ್ಲ್ಯಾನ್ ಚೆನ್ನಾಗಿ ವರ್ಕ್ ಆಯಿತು ಅಂತ ಎಂದು ಹೇಳಿ ನಕ್ಕು ತನ್ನ ಡೆಸ್ಕ್ ಬಳಿ ಹೋಗಿ ಕುಳಿತು ಕೆಲಸ ಮುಂದುವರೆಸಿದ. ರಂಗಮ್ಮ ಸುಮಾಳನ್ನು ನೋಡಲು ರೂಮಿನಿಂದ ಆಚೆ ಬಂದರು. ಟೈಮ್ ಆಗ್ತಿದೆ, ನಾನು ಹೊರಡೋಣ ಎಂದು ಹೊರಟವಳಿಗೆ ದೀಪು ಕಬೋರ್ಡ್ನಲ್ಲಿ ಇಟ್ಟಿದ್ದ ಅವಳ ದುಪ್ಪಟ ಕಣ್ಣಿಗೆ ಬಿದ್ದಿತ್ತು. ಅರೆ, ಇದೇನಿದು ದುಪ್ಪಟ ಥರ ಕಾಣಿಸ್ತಿದೆ, ಅದು ಇವ್ರ ರೂಮಲ್ಲಿ ಎಂದು ಹತ್ತಿರ ಹೋಗಿ ನೋಡಿದವಳಿಗೆ ಕಂಡಿದ್ದು ತನ್ನದೇ ದುಪ್ಪಟ. ಆ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ಕೆಸರಾಗಿದೆ ಅಂತ ಬಿಟ್ಟು ಬಂದ ದುಪ್ಪಟ ಅದು ಹೇಗೆ ಇಲ್ಲಿಗೆ ಬಂತು ಎಂದು ಯೋಚಿಸುತ್ತಾ ನಿಂತಳು ಅಂಶಿಕಾ. ಅಷ್ಟರಲ್ಲಿ ಸುಮಾ ಬರುವ ಹೆಜ್ಜೆ ಸಪ್ಪಳ ಕೇಳಿ ದುಪ್ಪಟವನ್ನು ಮತ್ತೆ ಕಬೋರ್ಡ್ನಲ್ಲೇ ಇಟ್ಟು ಏನೂ ಗೊತ್ತಿಲ್ಲದವಳ ಹಾಗೆ ಬುಕ್ಸ್ ರ್ಯಾಕ್ನಲ್ಲಿ ಒಂದು ಪುಸ್ತಕ ಹಿಡಿದು ನಿಂತಳು. ಸುಮಾ ಒಳಗೆ ಬಂದು, ಅಂಶು ಹೊರಡೋಣ ನೋಡು, ನಿನ್ಗೆ ಹೇಳಲೇ ಇಲ್ಲ, ಇದು ನಮ್ಮ ದೀಪು ರೂಮು, ಚಿಕ್ಕತ್ತೆ ಇದ್ದಾರಲ್ಲ ಅವ್ರ ಮಗ ದೀಪು, ತುಂಬ ತುಂಬ ಒಳ್ಳೆ ಹುಡುಗ ಎಂದಳು. ಅಂಶಿಕಾ ಮನಸ್ಸಿನಲ್ಲೇ ನಕ್ಕು, ಆವಾಗಲೇ ರಂಗಮ್ಮ ಪರಿಚಯ ಮಾಡಿದ್ರು. ಸರಿ ಸುಮಾ, ನಾನು ಹೊರಡ್ತೀನಿ, ಟೈಮ್ ಆಗುತ್ತೆ, ಇನ್ನೇ ನಾನು ಬಂದ್ಬಿಡ್ತಾಳೆ ಎಂದಳು. ಬಾ ಕೆಳಗಡೆ ಹೋಗೋಣ ಎಂದು ಸುಮಾ ಮುಂದೆ ಹೋದರೆ ಅಂಶಿಕಾಗೆ ರೂಮನ್ನು ಬಿಟ್ಟು ಮರ ಬರಲು ಮನಸ್ಸೇ ಒಪ್ತಾ ಇರಲಿಲ್ಲ. ಅದೇನೋ ಸೆಳೆತ ಅಂಶಿಕಾ ಮನಸ್ಸಿನಲ್ಲಿ. ಹೃದಯಕ್ಕೆ ಸಮಾಧಾನ ಮಾಡುತ್ತಾ, ಇರ್ಲಿ ಡಿಯರ್, ಈಗ ಹೋಗೋಣ, ಅವನ ಮನೆ ಇದೆ ಅಂತ ಗೊತ್ತಾಯ್ತಲ್ಲ, ಇನ್ನೂ ಆಪರೇಷನ್ ದೀಪು ಶುರು ಮಾಡೋಣ, ಸದ್ಯಕ್ಕೆ ಇಲ್ಲಿಂದ ಹೋಗೋಣ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ಕೆಳಗೆ ಬಂದಳು. ಟಿವಿ ನೋಡುತ್ತಾ ಕುಳಿತಿದ್ದ ಸೀತಮ್ಮ ಹಾಗೂ ಊರ್ಮಿಳ ಇಬ್ಬರ ಕಾಲಿಗೆ ನಮಸ್ಕರಿಸಿ ನಾನಿನ್ನು ಹೊರಡ್ತೀನಿ ಎಂದಳು ಅಂಶಿಕಾ. ಸುಮಾ ಹೋಗು, ಅಂಶುಗೆ ಕುಂಕುಮ ಕೊಡು ಎಂದರು ಸೀತಮ್ಮ. ಸುಮಾ ದೇವರ ಮನೆಯಿಂದ ಅರಿಶಿನ ಕುಂಕುಮ ಹಣ್ಣುಗಳನ್ನು ತಂದು ಅಂಶಿಕಾಗೆ ಕೊಟ್ಟು ಆಲಂಗಿಸಿದಳು. ಅಂಶು ಹುಷಾರು, ಅವಾಗವಾಗ ಫೋನ್ ಮಾಡ್ತಿರು, ಫ್ರೀ ಮಾಡಿಕೊಂಡು ಮನೆ ಹತ್ರ ಬಾ ಎಂದಳು ಸುಮಾ ತಂಗಿಯನ್ನು ಕಳಿಸ್ಕೊಡೋ ಮನಸ್ಸಿಲ್ಲದೆ. ಸುಮಾ ಯಾವಾಗ ನೋಡಬೇಕು ಅನ್ಸುತ್ತೋ ಆವಾಗ ಥಟ್ ಅಂತ ಪ್ರತ್ಯಕ್ಷ ಆಗ್ಬಿಡ್ತೀನಿ, ಓಕೆನಾ ಎಂದಳು ಅಂಶಿಕಾ.
ಎಲ್ಲರಿಂದ ಬೀಳ್ಕೊಟ್ಟು ಅಂಶಿಕಾ ಸುಮಾ ಮನೆಯಿಂದ ಹೊರಟ್ಲು. ಕಾರಲ್ಲಿ ಕೂತವಳಿಗೆ ಸಾವಿರ ಸಾವಿರ ಕನಸುಗಳು ಒಮ್ಮೆಲೆ ನನಸಾದ ಹಾಗೆ ಸಂಭ್ರಮ. ಮನಸ್ಸಿನಲ್ಲಿ ಅದೇನೋ ತಳಮಳ. ಸಿಗಲ್ಲ ಎಂದುಕೊಂಡಿದ್ದ ಹೂ ಬಂದು ಮುಡಿಗೇರಿದ ಅನುಭವ ಆಗಿತ್ತು ಅವಳಿಗೆ. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮನಸ್ಸು ಗಾಳಿಯಲ್ಲಿ ತೇಲ್ತಾ ಇತ್ತು. ಎಲ್ಲ ವಿಷಯ ಮೊದಲು ಅನುಗೆ ಹೇಳಬೇಕು ಎಂದು ಮೊಬೈಲ್ ಕೈಗೆ ತೆಗೆದುಕೊಂಡವಳು, ಫೋನಲ್ಲಿ ಬೇಡ, ಅವಳೇ ಮನೆಗೆ ಬರ್ತಾಳಲ್ಲ, ಆಗ ಎಲ್ಲ ವಿಷಯ ಹೇಳೋಣ, ಅವಳ ಮುಖದಲ್ಲಿ ಕಾಣೋ ಸಂತೋಷನ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡ್ಲು. ಮನೆಯ ತಿರುವಿನಲ್ಲೇ ಕಾರಿನಿಂದ ಇಳಿದುಕೊಂಡ ಅಂಶಿಕಾ, thanks ಇಲ್ಲಿವರೆಗೂ ಡ್ರಾಪ್ ಮಾಡಿದ್ದಕ್ಕೆ, ನಾನು ಇಲ್ಲಿಂದ ನಡ್ಕೊಂಡು ಹೋಗ್ತೀನಿ ಎಂದಳು ಡ್ರೈವರ್ಗೆ. ಪರವಾಗಿಲ್ಲ ಮೇಡಮ್, ಮನೆವರೆಗೂ ಬಿಡ್ತೀನಿ ಬನ್ನಿ ಎಂದನು ಅವನು. ಇಲ್ಲ, ನಾನಿಲ್ಲಿ ಸ್ವಲ್ಪ ಥಿಂಗ್ಸ್ ಪರ್ಚೇಸ್ ಮಾಡ್ಕೋಬೇಕು, ನೀವು ಹೊರಡಿ ಎಂದಳು ಅಂಶಿಕಾ. ಡ್ರೈವರ್ ತಲೆಯಾಡಿಸಿ ಬಂದ ದಾರಿಯಲ್ಲೇ ವಾಪಸ್ ಹೋದ. ಅಂಶಿಕಾ ಅಲ್ಲೇ ಹತ್ತಿರವಿದ್ದ ಬೇಕರಿಗೆ ಹೋಗಿ ಅನುಗೆ ಇಷ್ಟವಾದ ರಸಗುಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮನೆ ಕಡೆ ಹೆಜ್ಜೆ ಹಾಕಿದ್ಲು. ಮನೆಗೆ ಬಂದವಳೇ ಬ್ಯಾಗು ದುಪ್ಪಟ ಎಲ್ಲ ಬೆಡ್ ಮೇಲೆ ಬಿಸಾಡಿ ಖುಷಿಯಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿಕೊಂಡು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ಲು. ಮನಸ್ಸಿಗೆ ಸಾಕಾಗುವಷ್ಟು ತನ್ನ ಖುಷಿಯನ್ನು ಸಂಭ್ರಮಿಸಿ ಬೆಡ್ ಮೇಲೆ ಅಂಗಾತ ಮಲಗಿ ತಿರುಗ್ತಿದ್ದ ಫ್ಯಾನ್ ನೋಡ್ತಾ ದೀಪುವನ್ನೇ ನೆನಪಿಸ್ಕೊಳ್ತಾ ಇದ್ಲು ಅಂಶು. ನಾನೇನೋ ಅವನು ಸಿಕ್ಕೇ ಬಿಟ್ಟ ಅಂತ ಖುಷಿಯಾಗಿದ್ದೀನಿ, ಆದರೆ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಒಂಥರ ಭಯ ಕಾಡೋಕೆ ಶುರು ಆಗಿದೆ ಈಗ. ಅನು ಹೇಳಿದ್ದು ನಿಜ, ಪ್ರೀತಿ ಅನ್ನೋದು ಯಾವಾಗ ಎಲ್ಲಿ ಹೇಗೆ ಶುರುವಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದು ನಮ್ಮ ಬುದ್ಧಿಗೆ ಗೊತ್ತಾಗೋ ಅಷ್ಟರಲ್ಲಿ ಮನಸ್ಸು ಪ್ರೀತಿಯಲ್ಲಿ ಬಿದ್ದು ಕಳೆದೇ ಹೋಗಿರುತ್ತೆ. ನನಗೆ ಕೂಡ ಹಾಗೆ ಅಲ್ವಾ? ಅವತ್ತಿನ ಅರ್ಜೆಂಟ್ನಲ್ಲಿ ಬೀಳ್ತಾ ಇದ್ದವಳನ್ನು ಅವನು ಇಳ್ ಹಿಡ್ಕೊಂಡ ಅನ್ನೋ ಕಾರಣಕ್ಕೆ ಅವನ ಮೇಲೆ ಪ್ರೀತಿ ಆಯಿತಾ? ಆ ಕಣ್ಣುಗಳಲ್ಲಿ ಇದ್ದ ಆ ಹೊಳಪಿಗೆ ನಾನು ಕರ್ಗ ಹೋಗ್ಬಿಟ್ಟು ಏನಂತೂ ತಿಳಿತಾ ಇಲ್ಲ. ಪ್ರೀತಿ ಮಾಡೋರು ಅವರು ಒಳ್ಳೆಯವರ, ಕೆಟ್ಟವರ, ಶ್ರೀಮಂತರ, ಬಡವರ ಅಂತ ಅವರ ಪೂರ್ವಾಪರ ಯೋಚಿಸೋಷ್ಟು ತಾಳ್ಮೆ ಇರಲ್ಲ. ಒಟ್ಟಿನಲ್ಲಿ ಪ್ರೀತಿ ಶುರು ಆಗ್ಬಿಟ್ಟಿರುತ್ತೆ ಅಷ್ಟೇ. ಮನಸ್ಸಿಗೆ ಪ್ರೀತಿಸೋದಷ್ಟೇ ಗೊತ್ತು. ಬುದ್ಧಿಯವ್ರ ಬಗ್ಗೆ ತಿಳ್ಕೊ ಅಂತ ಹೇಳ್ತಾ ಇದ್ರು ಮನಸ್ಸು ಬುದ್ಧಿ ಇವೆರಡರ ನಡುವೆ ಮನಸ್ಸು ಜಯ ಸಾಧಿಸ್ಬಿಡುತ್ತೆ. ನೋಡೋಣ, ಸುಮಾ ಹೇಳಿದ ಹಾಗೆ ಅವನು ಒಳ್ಳೆಯವನು ಅನಿಸುತ್ತೆ. ಊರ್ಮಿಳಾ ಅತ್ತೆ ಮಗ ಬಂಡಿ ವಂಶದವರು ಅಂದರೆ ಒಳ್ಳೆತನ ಅನ್ನೋದು ಪಿತ್ರಾರ್ಜಿತ ಆಸ್ತಿ ಅನ್ನೋ ಹಾಗೆ ಕ್ಯಾರಿ ಆಗಿರುತ್ತೆ. ಈ ಕಾಡ್ತಾ ಇರೋ ಪ್ರಶ್ನೆ ಅವನು ನನ್ನನ್ನು ಪ್ರೀತಿಸ್ತಾ ಇದ್ದಾನಾ ಅನ್ನೋದು. ನನ್ನ ದುಪ್ಪಟ ಅಲ್ಲಿಗೆ ಹೇಗೆ ಬಂತು ಅನ್ನೋದೇ ಗೊತ್ತಾಗ್ತಿಲ್ಲ ಅಲ್ವಾ? ಅವನು ನನ್ನ ಹುಡುಕ್ತಿದ್ನಾ ಅಥವಾ ನನ್ನ ಅವತ್ತು ಬಸ್ ಸ್ಟ್ಯಾಂಡ್ನಲ್ಲಿ ನೋಡಿದ್ನಾ? ನೋಡಿದರೆ ಮಾತಾಡಿಸ್ಬೋದಾಗಿತ್ತು ಅಲ್ವಾ? ಛೇ, ನನಗಿಂತ ಸ್ಲೋ ಇವನು. ನನ್ನ ದುಪ್ಪಟನ ಅಷ್ಟು ಜೋಪಾನ ಮಾಡಿದ್ದಾನೆ ಅಂದರೆ ಅವನಿಗೂ ನನ್ನ ಮೇಲೆ ಪ್ರೀತಿ ಇದೆ. ಎಸ್, ಅವನು ನನ್ನ ಲವ್ ಮಾಡ್ತಾ ಇದ್ದಾನೆ. ಆದರೆ ನಾನು ಯಾರು ಅನ್ನೋದು ಅವನಿಗೆ ಕೂಡ ಗೊತ್ತಿಲ್ಲ. ಇರಲಿ, ಸ್ವಲ್ಪ ದಿನ ಹೀಗೆ ಆಟ ಆಡಿಸೋಣ ಎಂದು ನಕ್ಕು ಕಲ್ಪನೆಯಲ್ಲೇ ಅವನ ಕೆನ್ನೆ ಹಿಂಡಿ ನಕ್ಕಳು ಅಂಶಿಕಾ.
ಭಾನುವಾರ ಆಗಿದ್ರಿಂದ ಜಾಸ್ತಿ ವರ್ಕ್ ಇರಲಿಲ್ಲ. ಇದ್ದ ಸ್ವಲ್ಪ ಕೆಲಸ ಮುಗಿಸಿ ಟೈಮ್ ನೋಡ್ಕೊಂಡ ಅನು, ಇಷ್ಟೊತ್ತಿಗೆ ಅಂಶು ಬಂದಿರ್ತಾಳೆ ಅನ್ಸುತ್ತೆ, ಇವಳೇನು ಒಂದು ಫೋನ್ ಮಾಡಿಲ್ಲ, ಸುಮಾ ಮನೆಗೆ ಹೋದ್ಲಾ ಇಲ್ಲ ಕುಂಭಕರ್ಣನ್ ತಂಗಿ ಥರ ರೂಮಲ್ಲೇ ಮಲ್ಕೊಂಡ್ಬಿಟ್ಲಾ ಎಂದು ಯೋಚಿಸುತ್ತಿರುವಾಗಲೇ, ಏನಾಯ್ತನು ಅಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ಯಾ ಎಂದ ದೀಪಾಂಶು. ಏನಿಲ್ಲ ಸರ್, ನನ್ನ ಫ್ರೆಂಡ್ ಮನೇಲಿದ್ಲು, ಇವತ್ತು ಅವ್ ಅವಳಿಗೆ ಹಾಲಿಡೇ, ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಎಂದಳು ಅನು. ಭಾರಿ ತರಲೆ ಅನ್ಸುತ್ತೆ ನಿಮ್ಮ ಫ್ರೆಂಡು, ಪಾಪ ನಮ್ಮ ರಿಷಿ ಹೆದರ್ಕೊಂಬಿಟ್ಟ, ಅದನ್ನ ನೆನ್ಪು ಮಾಡಿಕೊಂಡ್ರೆ ನಗು ತಡೆಯೋಕ್ಕಾಗಲ್ಲ ಎಂದ ದೀಪಾಂಶು ನಗುತ್ತಾ. ಅವಳು ಹಾಗೆ ಸರ್, ಅವಳಿದ್ದ ಕಡೆ ನಗು ತುಂಬಿರುತ್ತೆ, ಒಂಥರ ಎಲ್ರಿಗೂ ಎನರ್ಜಿ ಬೂಸ್ಟರ್ ಅವಳು. ತಂದೆ ತಾಯಿ ಇಲ್ಲದೇ ಇರೋ ನನ್ನ ಅವರಿಬ್ಬರಿಗಿಂತ ಹೆಚ್ಚಾಗಿ ಕಾಳಜಿ ಮಾಡ್ತಾಳೆ ಎಂದು ಕಣ್ಣು ತುಂಬಿಕೊಂಡಳು ಅನು. ಅನು, don't CRY, ಇನ್ಮೇಲೆ ನಿಂಗೆ ನಿನ್ನ ಫ್ರೆಂಡ್ ಮಾತ್ರ ಅಲ್ಲ, ಅಣ್ಣ ಆಗಿರ್ ಇರ್ತೀನಿ ನಾನು, ಪ್ಲೀಸ್ ಕಣ್ಣೊರೆಸ್ಕೊ ಎಂದು ತನ್ನ ಕರ್ಚೀಫ್ ಕೊಡಲು ಹೋದ. ಅಣ್ಣ ಒಬ್ಬನೇ ಅಲ್ಲ, ಅಣ್ಣಂದ್ರು ಅನ್ನು ಮಗ, ನಾವು ಇದ್ದೀವಿ ಎನ್ನುತ್ತಾ ಬಂದು ದೀಪು ಹೆಗಲು ಬಳಸಿದರು ಸುಭಾಷ್ ಮತ್ತು ರಿಷಿ. ಹೌದು ಅನು, ನಿಂಗೆ ಮೂರು ಮೂರು ಜನ ಅಣ್ಣಂದ್ರು ನೋಡು, ರಾಖಿ ಹಬ್ಬದ ದಿನ ಬಂದು ರಾಖಿ ಕಟ್ಟು, ಆದರೆ ಗಿಫ್ಟ್ ಮಾತ್ರ ಕೇಳಬೇಡ ಎಂದ ರಿಷಿ ನಗುತ್ತಾ. ಎಲ್ಲರೂ ಅವನನ್ನು ಗುರಾಯಿಸಿ ನೋಡುವಾಗ ಹಾ ಹಾ ನಗು ಬರಲಿಲ್ವಾ ಎಂದು ಪೆಚ್ಚು ಮೋರೆ ಹಾಕಿದ ರಿಷಿ. ರಿಷಿ ಮೂತಿ ನೋಡಿ ಉಳಿದವರು ನಕ್ಕರು. ಮನೆಗೆ ಹೊರಡೋಣ ಎಂದು ಎಲ್ಲರೂ ಆಫೀಸ್ನಿಂದ ಆಚೆ ಬಂದು ತಮ್ಮ ಮಾಮೂಲಿ ಅಡ್ಡ ಚಿನ್ನಪ್ಪನ ಚೀ ಅಂಗ್ ಟೀ ಅಂಗಡಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ರು. ಅನು, ನಿಂಗಿವತ್ತು ಮೂರು ಜನ ಅಣ್ಣಂದ್ರು ಸಿಕ್ಕಿರೋ ಖುಷಿಗೆ ಒಳ್ಳೆ ಮಸಾಲ ಟೀ ಮತ್ತು ಮಸಾಲ ವಡೆ ಕೊಡಿಸ್ತೀನಿ, ಬಾ, ತಿಂತಾ ಇದ್ರೆ ಕಳೆದು ಹೋಗ್ಬಿಡ್ಬೇಕು ಗೊತ್ತಾ ಎಂದ ರಿಷಿ. ನಾನು ಮನೆಗೆ ಹೋಗ್ತೀನಿ ಎಂದ ಅನು ಕೈ ಹಿಡಿದು, ಅಯ್ಯೋ ಬಾರಮ್ಮ, ನಿನ್ನ ಹೆಸರಲ್ಲಿ ನಾವು ತಿನ್ನೋಣ ಅಂದರೆ ಅದಕ್ಕೂ ಬೇಡ ಅಂತೀಯಾ, ಹೀಗೆ ಎಲ್ಲದಕ್ಕೂ ಬೇಡ ಬೇಡ ಅನ್ನೋದಕ್ಕೆ ನೋಡು ನೀನೊಳ್ಳೆ ಕೋಳಿ ಥರ ಇರೋದು, ಎಲ್ಲಿ ಏನು ಸಿಕ್ಕಿದ್ರೂ ಸುಮ್ಮನೆ ತಿಂತಾ ಇರಬೇಕು ಎಂದು ರಿಷಿ ತನ್ನ ಬೈಕ್ ಹತ್ತಿಸಿಕೊಂಡು ಚಿನ್ನಪ್ಪನ ಅಂಗಡಿ ಮುಂದೆ ಬಂದು ನಿಲ್ಲಿಸಿದ್ದ. ದೀಪಾಂಶು ಶುಭ ಸುಭಾಷ್ ರಿಷಿಯನ್ನ ಫಾಲೋ ಮಾಡಿದರು. ಗೆಳೆಯರ ಬೈಕ್ ಬಂದಿದ್ದು ನೋಡಿದ ಚಿನ್ನಪ್ಪ ಹೇಳೋ ಮುಂಚೆನೇ ಮಸಾಲಾ ಟೀ ರೆಡಿ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದ. ಚಿನ್ನಪ್ಪನ ಟೀ ಅಂಗಡಿ ಒಂಥರ ಸ್ಟ್ರೆಸ್ ಬಸ್ಟರ್ ಅನ್ನೋ ಹಾಗೆ ಇತ್ತು ಈ ಮೂವರಿಗೂ. ಅನು, ಆಫೀಸ್ ಕ್ಯಾಂಟೀನಲ್ಲೇ ಟೀ ಕುಡಿಬಹುದಾಗಿತ್ತು ಅಲ್ವಾ, ಇಷ್ಟು ದೂರ ಬರೋ ಬದಲು ಅಂದ್ಲು. ನಾವು ಟೀ ಕುಡಿಯೋದಕ್ಕೆ ಅಂತ ಬರೋದಲ್ಲ ಅನು, ಚಿನ್ನಪ್ಪ ನಮಗೆ ಪರಿಚಯ ಆಗಿ ಸುಮಾರು ವರ್ಷ ಆಯಿತು, ನಮ್ಮ ಮುಖ ನೋಡಿದ್ರೆ ಸಾಕು ನಮ್ಮ ಫೀಲಿಂಗ್ಸ್ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಟೀ ಮಾಡಿಕೊಡ್ತಾರೆ. ಅವ್ರ ಕೈ ರುಚಿ ಅದ್ಭುತ. ಪ್ರೀತಿ ಇರೋ ಕಡೆ ಟೀ ಕುಡಿಯೋದಕ್ಕೂ ಯಂತ್ರದ ಹಾಗೆ ಕೊಡೋ ಕ್ಯಾಂಟೀನ್ ಟೀ ಕುಡಿಯೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ ಎಂದ ದೀಪಾಂಶು. ಆಗ ಅನು ಮನಸ್ಸಿನಲ್ಲೇ ದೀಪು ಸರ್ ಭಾವನಾತ್ಮಕ ಜೀವಿ ಅಂದ್ಕೊಂಡ್ಲು. ಚಿನ್ನಪ್ಪ ಎಲ್ಲರಿಗೂ ಗಾಜಿನ ಲೋಟದಲ್ಲಿ ಟೀ ಮತ್ತು ಒಂದು ಪ್ಲೇಟಲ್ಲಿ ಮಸಾಲೆ ವಡೆಗಳನ್ನು ಹಾಕಿ ತಂದು ಕುರ್ಚಿ ಮೇಲೆ ಇಟ್ಟನು. ಅನು ಟೀ ಸಿಪ್ ಮಾಡಿ, ಹೌದು, ಕ್ಯಾಂಟೀನಲ್ಲಿ ಕುಡಿಯೋ ಟೀನಲ್ಲಿ ಯಾವತ್ತೂ ಈ ರುಚಿ ಇಲ್ಲ ಎಂದುಕೊಂಡಳು. ಅನು, ತಗೋ ವಡೆ ತಿನ್ನು, ಟೇಸ್ಟ್ಗೆ ಕಳೆದು ಹೋಗ್ತೀಯಾ ಎಂದು ಅನು ಕೈಗೆ ಕೊಟ್ಟ ರಿಷಿ. ವಡೆ ಸ್ಪೈಸಿಯಾಗಿ ಟೇಸ್ಟ್ ಆಗಿದ್ವು. ಅನು ಖಾರ ತಿನ್ನೋದು ಕಡಿಮೆನೇ, ಆದರೂ ಇವತ್ತು ಇವರೆಲ್ಲರ ಪ್ರೀತಿಯ ಸಿಹಿ ಮುಂದೆ ವಡೆ ಖಾರ ಅನ್ನಿಸ್ಲೇ ಇಲ್ಲ ಅವಳಿಗೆ.
ಚಿನ್ನಪ್ಪ, ಎಷ್ಟಾಯಿತು ಲೆಕ್ಕ ಬರ್ಕೋ ಅಂದ ರಿಷಿ. ಅಯ್ಯೋ ಸರ್, ನನ್ನ ಹತ್ರ ಇದೆ, ನಾನು ಕೊಡ್ತೀನಿ ಎಂದು ಬ್ಯಾಗ್ ಜಿಪ್ ತೆಗೆದು ಕೊಡಲು ಹೋದಳು ಅನು. ಅನು, ನೀನು ಸುಮ್ಮನೆ ಇರು, ನಿನ್ನ ತಂಗಿ ಅಂತ ನಾನು ಕರ್ಕೊಂಡು ಬಂದಿದ್ದು ನಿನ್ನ ಹತ್ರ ದುಡ್ಡು ಕೊಡಿಸಿದ್ರೆ ಸರಿ ಇರಲ್ಲ. ನಂದು ಚಿನ್ನಪ್ಪನ ಹತ್ರ ಅಕೌಂಟ್ ಇದೆ, ಬರ್ಕೋತಾರೆ ಎಂದು ಹೇಳಿ ನಕ್ಕ ರಿಷಿ. ಲೋ ಮಗ ದೀಪು, ನೈಟ್ ಪಾರ್ಟಿ ನೆನಪಿದೆ ತಾನೇ ಎಂದು ಎಚ್ಚರಿಸಿದ್ದ. ಸದಾಶಿವನಿಗೆ ಅದೇ ಧ್ಯಾನ ಅನ್ನೋ ಹಾಗೆ ನೀನು ಎಲ್ಲಿ ಬಿಡ್ತೀಯ, ನೆನಪಿದೆ ನನಗೆ, ನಾನು ನೈಟ್ ಎಂಟು ಗಂಟೆಗೆ ಸಿಗ್ತೀನಿ ಎಂದು ಹೇಳಿದ ದೀಪಾಂಶು. ಸುಭಾಷ್ ಮತ್ತು ರಿಷಿ ಬಾಯ್ ಹೇಳಿ ತಮ್ಮ ರೂಮ್ ದಾರಿ ಹಿಡಿದ್ರು. ಅನು, ಇಲ್ಲಿ ಬಸ್ ಬರಲ್ಲ, ಕ್ಯಾಬ್ ಬುಕ್ ಮಾಡಿದರೂ ಸಂಡೇ ಬರೋದು ಲೇಟಾಗುತ್ತೆ, ನಾನೇ ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ಅಂತ ಅಂದ ದೀಪಾಂಶು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.